ಮತ್ತು ಈ ಬ್ಲೂ ಕಲರ್ ಅಂತ ಬಂದಾಗ ನೋಡಿ, ನನ್ನ ಪ್ರಕಾರ ಈ ಸ್ಫಟಿಕ ಬರುತ್ತೆ, ಬ್ಲೂ ಕಲರಲ್ಲಿ ಸ್ಫಟಿಕ ಹೂವು ಬರುತ್ತೆ ಅದು. ಮತ್ತು ಕೇಪುಲ ಹೂವು ಅಂತ ಕೇಳಿದ್ದೀರಾ ನೀವು. ಕೇಪುಲ ಹೂವು ಅಂತಂದರೆ ಎಲ್ಲರೂ ಅದನ್ನು ಈ ಶೋ ಫ್ಲವರ್ ಆಗಿ ಬಳಸ್ತಾರೆ. ಆ ಆ ಒಂದು ಇದು ಗುಚ್ಚಿ ಹೂವು, ಅದು ಗುಚ್ಚು ಗುಚ್ಚಾಗೆ ಬರುತ್ತೆ. ಅದು ಕೇಸರಿ ಬಣ್ಣದಲ್ಲಿ ಬರುತ್ತೆ, ಬಿಳಿ ಬಣ್ಣದಲ್ಲಿ ಬರುತ್ತೆ, ಕೆಂಪು ಬಣ್ಣದಲ್ಲಿ ಬರುತ್ತೆ. ಆ ಕೇಪುಲ ಹೂವನ್ನು ತಂದಿಟ್ಟಾಗ ಅದು ಲಕ್ಷ್ಮಿಗೆ ಬಹಳ ಪ್ರಿಯ. ಯಾಕಂದರೆ ತುಂಬ ತಮಿಳ್ನಾಡುಗಳಲ್ಲಿ, ಕರ್ನಾಟಕದಲ್ಲಿ ತುಂಬ ಕಮ್ಮಿ ಅದು, ತಮಿಳ್ನಾಡಲ್ಲಿ ತುಂಬ ದೇವರು ದೇವಸ್ ದೇವ್ರ ಮನೆ ದೇವಸ್ಥಾನಗಳಲ್ಲಿ ಅದನ್ನು ಅತಿ ಹೆಚ್ಚು ಉಪಯೋಗಿಸ್ತಾರೆ. ಅದರಿಂದ ದೇವ್ರಿಗೆ ಅರ್ಚನೆ ಕೂಡ ಮಾಡ್ತಾರೆ ಆ ಒಂದು ಹೂವನ್ನು. ಯಾಕಂದರೆ ನೀವು ಇವಾಗೆಲ್ಲನೂ ನಿಮಗೆ ಡಿಜಿಟಲ್ ಯುಗ, ಅದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಏನು ಹೂವು ಅಂತ ಎಲ್ಲ ತೋರಿಸ್ಬಿಡುತ್ತೆ, ಅದನ್ನು ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಸೊ ಆ ಹೂವನ್ನು ತಂದು ದೇವ್ರ ಮುಂದೆ ಇಡಿ, ದೇವ್ರಿಗೆ ಅದರಲ್ಲಿ ಅರ್ಚನೆ ಮಾಡಿ, ನಿಮ್ಮ ಮನಸ್ಸೋ ಇಚ್ಛೆ ಅರ್ಚನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಪಾಸಿಟಿವ್ ಕೊಡುತ್ತೆ. ಮತ್ತು ಹಣ್ಣು ಅಂತ ಬಂದಾಗ ಹಣ್ಣನ್ನು ನಾನಾ ಥರ ಹಣ್ಣಿಡ್ತಾರೆ. ಇವಾಗ ಅವರ ಶಕ್ತಿ ಅನುಸಾರವಾಗಿ ಎಲ್ರೂ ಬಾಳೆಹಣ್ಣು, ಅದು ಮಾಮೂಲಿ ಬಾಳೆಹಣ್ಣು, ಆಪಲ್ಲು ಮತ್ತು ಸೀಬೆ ಹಣ್ಣಿಡೋದು, ಅದ್ರ ಜೊತೆಗೆ ಥರ ಥರ ಇವಾಗ ಹಬ್ಬಕ್ಕೆ ಅಂತಲೇ ವೆರೈಟೀಸ್ ಬಂದ್ಬಿಟ್ಟಿದೆ. ಆ ಥರ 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 ಹಣ್ಣುಗಳಿಡೋದು ಕೂಡ ಅವರ ಒಂದು ರೂಢಿ, ಅವರ ಒಂದು ವಾಡಿಕೆ, ಅವರ ಶಕ್ತಿ. ಈ ಒಬ್ಬರು ಏನು ಮಾಡ್ತಾರೆ, ಎಲ್ಲ ಒಂದೇ ತಟ್ಟೆಯಲ್ಲಿ ಇಡ್ತಾರೆ, ಇನ್ನು ಒಬ್ಬರು ಒಂದೊಂದು ಹಣ್ಣು ಒಂದೊಂದು ತಟ್ಟೆಯಲ್ಲಿ ಇಡ್ತಾರೆ.
ಒಂದೊಂದು ತಟ್ಟೆ
ಹೀಗೆ ಅವರು ಅವ್ರ ಇಷ್ಟ, ಅವರು ಸಂತೋಷ, ಅವರು ಸಂತೋಷಕ್ಕೋಸ್ಕರ ಹಬ್ಬ ಮಾಡ್ತಿದ್ದಾರೆ, ಅವರ ಭಕ್ತಿಯನ್ನು ಅದರಲ್ಲಿ ತೋರಿಸ್ತಿದ್ದಾರೆ ಅಂತಲೂ ಹೇಳ್ಬೋದು. ಎಲ್ಲರೂ ಭಕ್ತಿಯಿಂದನೇ ಮಾಡ್ತಾರಲ್ವ, ಹಾಗಾಗಿ ಸೊ ಮುಖ್ಯವಾಗಿ ನೇರಳೆ ಹಣ್ಣನ್ನು ಇಡಬೇಕು. ನೇರಳೆ ಹಣ್ಣನ್ನು ಒಂದು ಎರಡು ಮೂರಾದರೂ ಸಿಕ್ಕೇ ಸಿಕ್ಕುತ್ತೆ ಇವಾಗ, ನೇರಳೆ ಹಣ್ಣನ್ನು ಇಡಿ ಅಂತ ಹೇಳ್ತೀನಿ. ಅದು ತುಂಬ ನಿಮಗೆ ಇಂಪಾರ್ಟೆಂಟ್ ಆವತ್ತಿನ ದಿನಕ್ಕೆ. ಮತ್ತು ಆ ಈ ಮುಕ್ ಇನ್ನೊಂದೇನಪ್ಪ ಅಂತಂದರೆ ನೈವೇದ್ಯ ಅಂತ ಕೇಳಿದ್ರಿ ನೀವು. ನೈವೇದ್ಯ ಅಂದಾಗ ಆವತ್ತು ಗೋಧಿ ಪಾಯಸ ಆಗಿರ್ಬೋದು ಅಥವಾ ರವೆ ಸಜ್ಜಿಗೆ ಆಗಿರ್ಬೋದು. ಇವಾಗ ಲಕ್ಷ್ಮಿಗೆ ಬಹಳ ಇಷ್ಟ ಸಜ್ಜಿಗೆನ ಮಾಡಿಟ್ರೆ ತುಂಬ ಅದು ಶ್ರೇಷ್ಠ ಅಂತ ಹೇಳ್ತೀವಿ ನಾವು. ನಾರ್ಮಲಾಗಿ ಶುಕ್ರವಾರ ಮತ್ತು ಮಂಗಳವಾರ ಏನಾದರೂ ನೈವೇದ್ಯಕ್ಕೆ ಇಟ್ಟಾಗ ಬೇಗ ಮಾಡೋದು ಸಜ್ಜಿಗೆಯನ್ನೇ ಮಾಡ್ತೀವಿ. ರವೆ ಮತ್ತು ಹಾಲು ಮತ್ತು ಸಕ್ಕರೆನ ಬೆರೆಸಿ ಸಜ್ಜಿಗೆಯನ್ನು ಮಾಡ್ತೀವಿ ಅಥವಾ ಪೊಂಗಲ್ನ ಮಾಡ್ತೀವಿ.
ಸಕ್ಕರೆ.
ಸೊ ಗೋಧಿ ನುಚ್ಚು, ಗೋಧಿ ಅಂತಂದರೆ ಅವತ್ತು ಸೂರ್ಯನ ಒಂದು ತತ್ವ ಆಗಿರುತ್ತೆ. ಸೊ ಗೋಧಿಯಿಂದ ಮಾಡಿರ್ತಕ್ಕಂಥ ಒಂದು ಪೊಂಗಲ್ ಆಗಿರ್ಬೋದು ಅಥವಾ ಪಾಯಸ ಆಗಿರ್ಬೋದು, ಇದನ್ನು ಇಡಿ ಅಂತ ಹೇಳ್ತೀನಿ. ಮತ್ತು ಮುಖ್ಯವಾಗಿ ಅವತ್ತು ಲಗ್ನ ಬಂದು ನಾನು ಕನ್ಯಾ ಲಗ್ನ ಅಂತ ಹೇಳಿದೆ ಅವತ್ತಿನ ದಿನ. ಹಾಗಾಗಿ ಕುಜನಿಗೆ ಸಂಬಂಧಪಟ್ಟಂತಹ ಏನು ತೊಗರಿಬೇಳೆ, ತೊಗರಿಬೇಳೆಯಿಂದ ಆಲ್ರೆಡಿ ಎಲ್ಲರೂ ಒಬ್ಬಟ್ಟು ಮಾಡೇ ಮಾಡ್ತಾರೆ. ಹೋಳಿಗೆಯನ್ನು ಇಡಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಖರ್ಜೂರ ಬರುತ್ತೆ, ಖರ್ಜೂರದ ಕಾಯಿ ಬರುತ್ತೆ ಇವಾಗೆಲ್ಲ ಹಣ್ಣಿನ ಜೊತೆ ಖರ್ಜೂರದ ಕಾಯಿ ಕೂಡ ಇಡಿ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಅವತ್ತಿನ ದಿನಕ್ಕೆ ಅಂತ ಹೇಳ್ತೀನಿ. ಜೊತೆಗೆ ಗುರು ಶುಕ್ರರ ಸಂಗಮದಲ್ಲಿ ಒಂದು ಸ್ವೀಟ್ ಆದರೂ ನೀವು ಮಾಡಿಡಬೇಕು. ಏನಪ್ಪ ಅಂತಂದರೆ ಗುರುವಿನ ಒಂದು ಇದು, ಶುಕ್ರ ಅಂದರೆ ತುಪ್ಪ ಸಕ್ಕರೆ ಎಲ್ಲ ಬರುತ್ತೆ. ಗುರುವಿನ ಒಂದು ಅಂಶ ಅಂತಂದಾಗ ನಮಗೆ ಕಡಲೆಬೇಳೆ, ಕಡಲೆಕಾಳು ಬರುತ್ತೆ. ಕಡಲೆಕಾಳಲ್ಲಿ ಏನು ಮಾಡೋದು, ಕೆಲವರೆಲ್ಲ ಖಾರ ತಿಂಡಿಯನ್ನು ಮಾಡಿಡೋದಕ್ಕೆ ಇಷ್ಟಪಡೋದಿಲ್ಲ. ಓಕೆ, ಕಡಲೆ ಬೇಳೆ ಇರುತ್ತೆ, ಕಡಲೆ ಹಿಟ್ಟಿರುತ್ತೆ, ಆ ಕಡಲೆ ಹಿಟ್ಟಿಗೆ ಸಕ್ಕರೆ ಮಿಕ್ಸ್ ಮಾಡಿ ಮತ್ತು ತುಪ್ಪ ಮಿಕ್ಸ್ ಮಾಡಿ ಅದರಿಂದ ಏನಾದರೂ ಸಿಹಿ ಮಾಡಿ. ಇವಾಗ ಬೇಸನ್ ಲಡ್ಡು ಮಾಡ್ಬೋದು, ಲಡ್ಡು ಮಾಡೋರು ಬರೋದಿದ್ರೆ ಮಾಡ್ಬೋದು, ಮೈಸೂರು ಪಾಕ್ ಮಾಡ್ಬೋದು. ಹೀಗೆ ಈ ಗುರು ಶುಕ್ರರ ಸಂಗಮದ ಒಂದು ಸ್ವೀಟನ್ನು ಮಾಡಿಡಿ ಅವತ್ತು, ತುಂಬ ನಿಮಗೆ ಅದೃಷ್ಟ ಬರುತ್ತೆ ಮತ್ತು ನಿಮ್ಮ ಸಂತೋಷ ಆಗ್ತಿರುತ್ತೆ. ಅದೆರಡೂ ನಮ್ಮ ಮನೇಲಿ ಇದ್ದಾಗ ಅದು ಆದಷ್ಟು ಅಂಗಡಿಯಲ್ಲಿ ತರೋದನ್ನು ಬಿಟ್ಟು ನೀವೇ ಶ್ರದ್ಧಾಭಕ್ತಿಯಿಂದ ಮನೇಲಿ ಮಾಡಿ. ಯಾಕಂದರೆ ಎಲ್ಲರೂ ಪಾಪ ಈ ಹಬ್ಬಕ್ಕೆ ಎಲ್ಲರೂ ನಾನಾ ಥರ ತಿಂಡಿಗಳನ್ನ ಮಾಡಿಟ್ಟಿರ್ತೀರ, ಅದು ಶ್ರದ್ಧಾಭಕ್ತಿಯಿಂದನೇ ಮಾಡಿರ್ತೀರ. ದೇವ್ರಿಗೆ ಅಂದಾಗ ಯಾರೂ ಆ ಥರ ಮಾಡಲ್ಲ, ಎಲ್ಲ ಹೆಂಗಸರು ತುಂಬ ಭಕ್ತಿಯಿಂದ ಮಾಡಿರ್ತೀರ. ಅದ್ರ ಜೊತೆಗೆ ಈ ಒಂದು ಸ್ವೀಟನ್ನು ಇಡಿ. ನೈವೇದ್ಯ ಇಂಪಾರ್ಟೆಂಟು, ನಾನು ಹೇಳಿದೆ ಅಲ್ವಾ, ಗೋಧಿಯಿಂದ ಮಾಡಿರ್ತಕ್ಕಂಥ ನೈವೇದ್ಯ ಒಂದು ಸ್ವಲ್ಪನಾದರೂ ಮಾಡಿಡಿ, ರವೆ ಸಜ್ಜಿಗೆ ಮಾಡಿಡಿ, ರವೆ ಉಂಡೆ ಮಾಡಿಡಿ.
ಹ್ಮ್ ಹ್ಮ್
ಇದು ನಿಮಗೆ ತುಂಬ ಬಹಳ ಯೋಗವನ್ನು ತಂದುಕೊಡುತ್ತೆ. ಮತ್ತು ಆವತ್ತಿನ ದಿನ ಆ ಆ ಡೇಗೆ ನೀವು ಇದನ್ನಿಟ್ಟಾಗ ದೇವರು ತುಂಬ, ಅಂದರೆ ನನ್ನ ಪ್ರಕಾರ ಆ ಡೇಗೆ ಆ ದೇವರಿಗೆ ಎಲ್ಲವೂ ಪಾಸಿಟಿವ್ ಆಗ್ತಾ ಹೋಗುತ್ತೆ. ನಾವೇನು ಕೇಳ್ಕೊಳ್ತೀವಿ ಇಟ್ಟಾಗ ನಾವು ಸುಮ್ಮನೆ ಮಾಡಲ್ಲ, ಮಾಡ್ತಿರ್ಬೇಕಾದ್ರೂ ದೇವ್ರನ್ನ ನೆನೆಸ್ಕೊಂಡೇ ಮಾಡ್ತೀವಿ, ಶ್ರದ್ಧಾ ಭಕ್ತಿಯಿಂದ ಮಾಡ್ತಿರ್ತೀವಿ.
ಹೌದು.
ಇಡಬೇಕಾದ್ರೂ ದೇವ್ರನ್ನ ಕೇಳ್ಕೊಳ್ತೀವಿ, ನಮ್ಗೇನು ಬೇಕು ಒಂದು ವರ್ಷದ ಕನಸನ್ನು ನಾವು ದೇವ್ರ ಮುಂದೆ ನನ್ಸಾಗಲಿ ಅಂತ ಬೇಡ್ಕೊಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಯಾಕಂದರೆ ವರ್ಷಕ್ಕೆ ಒಂದೇ ಸತಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋದು ನಾವು. ಹಾಗಾಗಿ ಇದನ್ನು ಈ ಪದ್ಧತಿ ಎಲ್ಲನೂ ಯೂಸ್ ಮಾಡಿ. ನೀವೇನು ಮಾಡಿದ್ರು, ನೀವು ಎಂಥ ತಿಂಡಿ ಎಂಥ ಹಣ್ಣುಗಳು ನಿಮ್ಮ ಕಣ್ಣಿಗೆ ಬೇಕಾಗಿರೋದಿಟ್ರು ಅದರಲ್ಲಿ ಸ್ವಲ್ಪ ಇದನ್ನು ಅಳವಡಿಸಿ ಅಂತ ಹೇಳ್ತೀನಿ. ನೋಡಿ, ಕುಜ ಅಂದರೆ ಕಡಲೆ ಬೀಜ, ಕಡಲೆಕಾಯಿ ಅದು ಬರುತ್ತೆ, ಅದು ಕೂಡ ನೀವು ಇಡ್ಬೋದು, ತಪ್ಪಿಲ್ಲ ಇಟ್ಟರೆ. ಸೊ ಅದೆಲ್ಲವೂ ಕೂಡ ನನ್ನ ನನ್ನ ಪ್ರಕಾರ ಗ್ರಹಗಳಿಗೆ ಅನುಸಾರವಾಗಿ ಯಾವ್ಯಾವುದು ಇಡಬೇಕು ಅಂತ ನಾನು ಹೇಳಿದೆ. ಆವತ್ತಿನ ನಕ್ಷತ್ರಕ್ಕೂ ಕೂಡ ಗೋಧಿ ಪಾಯಸವನ್ನು ಮಾಡಿ ಅಂತ ಹೇಳಿದೆ. ಸೊ ಇಷ್ಟೆಲ್ಲ ಇಟ್ಟು ನಿಮ್ಮ ಪ್ರಕಾರ ಅದರಲ್ಲಿ ಭಕ್ತಿ ಇರಬೇಕು. ನಾವು ಎಷ್ಟೇ ಆಡಂಬರವಾಗಿ ಪೂಜೆ ಮಾಡಲಿ ಅಥವಾ ಎಷ್ಟೇ ನಾವು ಸಿಂಪಲಾಗಿ ಪೂಜೆ ಮಾಡಲಿ, ನಮ್ಮ ಶಕ್ತಿ ಅನುಸಾರ ಹೇಗಾದರೂ ಮಾಡಲಿ, ಭಕ್ತಿಯಿಂದ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಕನಸೆಲ್ಲ ನನಸಾಗುತ್ತೆ.
ಓಕೆ.
Varamahalakshmi ಹಬ್ಬಕ್ಕೆ ಕಾಯ್ತಾ ಇರ್ತೀರ ವರ್ಷಕ್ಕೊಂದ್ಸತಿ, ಆ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳಿ.
ಹ್ಮ್ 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 ಸೊ ಭಕ್ತಿಯಿಂದ ಕೇಳ್ಕೊಂಡ್ರೆ ಸಕಲವನ್ನ ಕರುಣಿಸ್ತಾಳೆ ಮಹಾಲಕ್ಷ್ಮಿ ಅಂತ ಹೇಳ್ತಿದ್ರಿ.
ಹೌದು ಹೌದು.
ಸೊ ಈ ಬೇಡ್ಕೊಳ್ಳೋದ್ರಲ್ಲೂ ವಿಧಗಳಿವೆ ಅಂತ. ಸೊ ಯಾವ ರೀತಿಯಾದಂಥ ಬೇಡಿಕೆಯನ್ನ ದೇವಿ ಮುಂದೆ ಇಡಬೇಕು?
ಅಂದರೆ ಬೇಡಿಕೆ ಬಹಳ ಪ್ರಾಮುಖ್ಯವನ್ನು ಪಡೆಯುತ್ತೆ.
ಹ್ಮ್ ಹ್ಮ್
ನಾವು ದೇವತೆಗಳ ಆರಾಧನೆಯನ್ನು ಮಾಡಿದಾಗ, ದೇವರ ಆರಾಧನೆಯನ್ನು ಮಾಡಿದಾಗ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿರ್ತೀವಿ, ಭಾವ ತುಂಬಿ ಮಾಡಿರ್ತೀವಿ. ನಂತರ ಕೊನೆಯಲ್ಲಿ ಒಂದು ಹಂತ ಇದೆ, ಪೂಜೆಯೆಲ್ಲ ಆದಮೇಲೆ ಅರ್ಘ್ಯ ಸಮರ್ಪಣೆಯನ್ನು ಮಾಡೋದಕ್ಕೆ ಅದು ಮಾಡಿ ನಂತರ ನಮಸ್ಕಾರ ಮಾಡಿ ಪ್ರಾರ್ಥನೆಯೇ ಇದೆ, ವರವನ್ನು ಬೇಡ್ಕೊಳ್ಳುವಂತಹ ಒಂದು ಸಂದರ್ಭ ಇದೆ.
ಹ್ಮ್ ಹ್ಮ್
ಆ ಒಂದು ಸಮಯ ಬರುತ್ತಾಗ ವ್ರತದಲ್ಲಿ ವರವನ್ನು ಬೇಡ್ಕೊಳ್ಳುವಾಗ ಈಗ ಬಹಳ ಪ್ರಧಾನವಾಗಿ ಬಹಳ ವಿವೇಕದಿಂದ, ಬಹಳ ಜ್ಞಾನದಿಂದ, ಬಹಳ ಬುದ್ಧಿಯಿಂದ, ಸಮರ್ಪಣೆ ಮನೋಭಾವದಿಂದ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಇದೆಲ್ಲವೂ ಕೂಡ ಕಾಮ್ಯ ಪೂಜೆ, ಕೇಳ್ಕೊಳ್ಳುವಂಥದ್ದೇ. ಕಾಮ್ಯ ಪೂಜೆ ಅಂತಂದರೆ ನಾವು ಆಸೆಯನ್ನು ಪಟ್ಟು ಇಚ್ಛೆಯನ್ನು ಭಗವತಿಯಲ್ಲಿ ಪ್ರಾರ್ಥನೆ ಮಾಡೋದು. ಇದು ನಮ್ಮ ಧರ್ಮ ಆಚರಣೆಯಲ್ಲಿರುವಂಥದ್ದು. ಇಲ್ಲಿ ನೋಡಿ, ಈಗ ಹಾಲನ್ನು ತೆಗೆದುಕೊಂಡ್ರೆ ನಾವು ಹಾಲಿನಿಂದ ಎಷ್ಟು ಪದಾರ್ಥ ಮಾಡ್ಬೋದು. ಹಾಲು, ನಂತರ ಅದು ಮಜ್ಜಿಗೆ ಆಯಿತು, ನಂತರ ಮೊಸರಾಗುತ್ತೆ, ಅದನ್ನು ಕಡಿದ್ರೆ ತುಪ್ಪ ಆಗುತ್ತೆ. ಶಾಶ್ವತವಾಗಿ ತುಪ್ಪ ಬಹಳಷ್ಟು ದಿನ ಇಡ್ಬೋದು. ಹಾಲು ಎಷ್ಟು ದಿವಸ ಇಡ್ಬೋದು? ಒಂದು ದಿವಸ ಇಡ್ಬೋದು. ಎರಡನೇ ದಿವಸ ಅದು ಹೊಡೆದೋಗುತ್ತೆ. ಹಾಗೆ ಇಟ್ಟರೆ, ಫ್ರಿಡ್ಜಲ್ಲಿ ಇಟ್ಟರು ಹೊಡೆದೋಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಆಭರಣವನ್ನು ದೇವಿಯಲ್ಲಿ ಬಂಗಾರನೇ ದೇವಿ ಸ್ವರೂಪ ಅಂಥೇಳಿ, ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಹಿಂದೆನೇ ಯೋಚನೆ ಮಾಡಿ ಹಣ ಸಾವಿರ, ಲಕ್ಷಗಳು, ಕೋಟಿಗಳು ಬೇಕು ಅಂತ ಕೇಳ್ಕೊಳ್ತೀವಿ. ಇದನ್ನಿಡೋದಕ್ಕೆ ಜಾಸ್ತಿ ಜಾಗ ಬೇಕಾಗುತ್ತೆ ಅಂಥೇಳಿ ಚಿನ್ನ ಕೇಳ್ಕೊಂಬಿಡ್ತೀವಿ. ಚಿನ್ನ ಅಂದರೆ ಬಹಳಷ್ಟು ಚಿನ್ನ ಒಂದೇ ಜಾಗದಲ್ಲಿ ಇಡ್ಬೋದು, ಅದಕ್ಕಿಂತ ಹತ್ತು ಪಟ್ಟು, ಆ ಹಣಕ್ಕಿಂತ ಹತ್ತು ಪಟ್ಟು ಬೆಲೆ, ನೂರು ಪಟ್ಟು, ಸಾವಿರ ಪಟ್ಟು ಬೆಲೆ ಚಿನ್ನಕ್ಕಿದೆ, ಅದನ್ನು ಇಡೋಣ ಅಂತ ಕೇಳ್ಕೊಳ್ತೀವಿ. ಇದಕ್ಕಿಂತ ಹೆಚ್ಚು ವಜ್ರ ಅಂತ ಕೇಳ್ಕೊಳ್ತೀವಿ. ಒಂದು ಕೈಚೀಲದಲ್ಲಿ ವಜ್ರ ಇದ್ದರೆ ಸಾಕಪ್ಪ ಅಂತ ಕೇಳ್ಕೊಳ್ತೀವಿ. ಇವೆಲ್ಲವೂ ಕೂಡ ಪದಾರ್ಥಗಳು, ಪ ಎಷ್ಟು ಬೆಲೆ ಬಾಳುವಂತಹ ಪದಾರ್ಥಗಳು. ಸಂಪತ್ತು ಅಂತ ಒಂದಿದೆ, ಅದನ್ನು ಕೇಳ್ಕೋಬೇಕು ಅಂಥೇಳಿ ಶಾಸ್ತ್ರ ಹೇಳುತ್ತೆ. ಸಂಪತ್ತು ಅಂತಂದರೆ ಗುಣಗಳು. ಆ ಗುಣಗಳು ಯಾವ ರೀತಿ ಇರಬೇಕು ನಮ್ಮಲ್ಲಿ ಅಂತಂದರೆ, ನಮ್ಮೊಳಗಡೆ ಒಂದು ನಾವು ಪದಾರ್ಥಗಳು ನಮಗೆ ಚಿನ್ನ ಸಿಗಲಿಲ್ಲ, ವಜ್ರ ಸಿಗಲಿಲ್ಲ, ಅಥವಾ ನಾವು ಅಂದ್ಕೊಂಡಿದ್ದು ಸಿಗಲಿಲ್ಲ, ಬೇಸರ ಪಟ್ಕೋಬಾರ್ದು. ಸಂಪತ್ತು, ಆ ದೇವಿಯ ಒಳಗಡೆ ಏನು ಸಂಪತ್ತಿದೆ ಅಂತಂದರೆ, ಆ ದೇವಿ ಜ್ಞಾನರೂಪಿಣಿಯಾಗಿದ್ದಾಳೆ.
ಹ್ಮ್ ಹ್ಮ್
ಜ್ಞಾನನೇ ದೊಡ್ಡ ಸಂಪತ್ತು. ದೇವಿ ವಿದ್ಯಾರೂಪಿಣಿಯಾಗಿದ್ದಾಳೆ. ವಿದ್ಯಾಲಕ್ಷ್ಮಿ, ಜ್ಞಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ. ವಿದ್ಯಾ ರೂಪದಲ್ಲಿ ವಿದ್ಯೆಯನ್ನು ಕೇಳ್ಕೋಬೇಕು. ಏನು ವಿದ್ಯೆ? ಉನ್ನತವಾದಂತಹ ವಿದ್ಯೆ ನಾವು ಸಾಧನೆ ಮಾಡಿದ್ರೆ, ಯಾವ ವಿದ್ಯೆ? ಶ್ರೀವಿದ್ಯೆ. ಲಲಿತಾ ಸಹಸ್ರನಾಮವನ್ನು ನಾವು ಅಥವಾ ಲಕ್ಷ್ಮೀ ಸಹಸ್ರನಾಮವನ್ನು ನಾವು ಕಣ್ಮುಚ್ಕೊಂಡು ಕಂಠಸ್ಥವಾಗಿ ಹೇಳ್ತಿದ್ರೆ ನಮ್ಮ ಹೃದಯದಲ್ಲಿ ಆ ತಾಯಿನೇ ಕಾಣಿಸ್ತಾಳೆ.
ಹ್ಮ್ ಹ್ಮ್ ಓಕೆ.
ಇದಕ್ಕಿಂತ ಸಂಪತ್ತು ಬೇಕಾ? ಹೀಗೆ ಇಂತಹ ಸಂಪತ್ತನ್ನು, ಅಂದರೆ ದೇವಿಯನ್ನೇ ನಮ್ಮ ಜೊತೆ ಇಟ್ಕೊಳ್ಳೋದೇ ಅದು ದೊಡ್ಡ ಸಂಪತ್ತು. ಅದಕ್ಕಾಗಿ ನೀನೇ ನಮ್ಮ ಹೃದಯದಲ್ಲಿ ನೆಲೆಸಿರಮ್ಮ ಅಂಥೇಳಿ ಕೇಳುವಂಥದ್ದು ದೊಡ್ಡ ಸಂಪತ್ತು.
ಹ್ಮ್ ಹ್ಮ್ ಓಕೆ.
ಈಗ ಒಂದು ತಂದೆಗೆ ವಜ್ರವೈಡೂರ್ಯಗಳು ರಾಶಿಗಳನ್ನೆಲ್ಲ ತಂದಲ್ಲಿಟ್ಟು ಮಗಳನ್ನೂ ಅಲ್ಲಿ ಪಕ್ಕದಲ್ಲಿ ನಿಲ್ಲಿಸಿ, ನಿನಗೆ ವಜ್ರವೈಡೂರ್ಯಗಳ ರಾಶಿ ಬೇಕಾ, ಮಗಳು ಬೇಕಂದರೆ ಯಾರನ್ನು ಕೇಳ್ತಾನೆ ತಂದೆ? ನನಗೆ ಮಗಳು ಬೇಕು. ಹೀಗೆ ನಾವು, ಯಾಕೆಂದರೆ ಮಗಳು ಅಂದರೆ ತಂದೆಗೆ ಪ್ರೇಮ, ಮಗಳು ಅಂದರೆ ಪಂಚಪ್ರಾಣ, ಮಗಳೇ ಸ ಮಗಳೇ ಸತ್ಯ, ಇವೆಲ್ಲವೂ ಕೂಡ ಶಾಶ್ವತವಾದದ್ದಂಥದ್ದು. ಹಾಗೆ ನಾವು ದೇವಿಯನ್ನು ಪೂಜೆ ಮಾಡಿ ಆ ಸಂಪತ್ತು ಎಲ್ಲ ಏನಿದೆ ಬೆಲೆ ಬಾಳುವಂಥದ್ದು ಅವೆಲ್ಲವೂ ಕೂಡ ಆ ತಾಯಿಯ ಪಾದದ ಧೂಳಿಗೆ ಸಮಾನ ಅಂಥೇಳಿ ಶಾಸ್ತ್ರ ಹೇಳುತ್ತೆ.
ಓಕೆ
ಅದಕ್ಕಾಗಿ ತಾಯಿನೇ ಹೃದಯದಲ್ಲಿ ನೀನೇ ನನ್ನ ಆತ್ಮದಲ್ಲಿ ನೆಲೆಸಿರಮ್ಮ ಅಂಥೇಳಿ ಕೇಳ್ಕೊಳ್ಳುವಂಥದ್ದೇ ದೊಡ್ಡ ವರ.
ಓಕೆ ಗುರುಗಳೇ, ಸೊ ಕೊನೆಯದಾಗಿ ನಿಮ್ಮ ಮೂಲಕ ಈ Varamahalakshmi ಗೆ ಒಂದು ಟಿಪ್ಸನ್ನು ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಕ್ವಿಕ್ಕಾಗಿ?
ನೋಡಿ, ಕೊನೆಯದಾಗಿ ಕ್ವಿಕ್ಕಾಗಿ ಹೇಳ್ತಾ ಇದ್ದೀನಿ. ಎಂಟು ಐವತ್ತರಿಂದ ಒಂಬ ಹತ್ತು ಹತ್ತು ಗಂಟೆವರೆಗೂ ಮುಹೂರ್ತ ಕೊಟ್ಟಿದ್ದೀನಿ. ಹತ್ತುವರೆಗೆ ರಾಹುಗಾಲ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಶುಕ್ರ ಸ್ಟಾರ್ಟ್ ಮಾಡೋದು ನೀವು ಸೂರ್ಯ ದಶೆ ಬುಧ ಭುಕ್ತಿಯಲ್ಲಿ ಈ ಕಳಶ ಸ್ಥಾಪನೆಯನ್ನು ಸ್ಟಾರ್ಟ್ ಮಾಡ್ತೀರಾ. ಒಂದು ಟೈಮು ಯಾರು ರಾಹುಗಾಲದಲ್ಲಿ ಪೂಜೆ ಮಾಡೋದಿಲ್ಲ, ಒಂದು ಶುಕ್ರ ಭುಕ್ತಿ ಅಲ್ಲಿ ಬರುತ್ತೆ, ಸೂರ್ಯದಶೆ ಶುಕ್ರ ಭುಕ್ತಿ. ಆ ಒಂದು ಮೂರು ನಿಮಿಷದಲ್ಲಿ ನೀವು ಎಲ್ಲ ರೆಡಿ ಮಾಡಿಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿ. ಅದು ಯಾವಾಗಪ್ಪ ಅಂತಂದರೆ ನೀವೇನು ಅಂದ್ಕೊಂಡು ಹಚ್ಚುತ್ತೀರೋ ಆ ಫಲ ನಿಮಗೆ ಆ ಟೈಮಲ್ಲಿ ಸಿಕ್ಕತ್ತೆ. ಇಂಪಾರ್ಟೆಂಟ್ ಟೈಮ್ ಅಂತಂದರೆ ಮೂರು ನಿಮಿಷ, ಹತ್ತು ಗಂಟೆ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷದೊಳಗೆ ಎಂಡ್ ಮಾಡಿ.
ಓಕೆ
ಮೂರು ನಿಮಿಷದಲ್ಲಿ ಆ ದೀಪ ಹಚ್ಚಿ ನಿಮ್ಗೇನು ಬೇಕೋ ಅದನ್ನು ಕೇಳ್ಕೊಳ್ಳಿ. ಅಲ್ಲಿ ಶುಕ್ರ ಕೂಡ ಇರ್ತಾನೆ.
ಓಕೆ ಸೊ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ಸೊ Varamahalakshmi ಏನೆಲ್ಲ ತಾವು ಬೇಡ್ಕೊಳ್ತೀರೋ ಅದು ಎಲ್ಲವನ್ನ ಕರುಣಿಸ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.